ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನವೀನ್ ಕುಮಾರ್. ಶ್ರೀ ಉರಿಮಸಣಿಕಮ್ಮ ದೇವಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಮುಂದಿನ 15ನೇ ತಾರೀಕು ನಮ್ಮ ಕಾರ್ಯಕ್ರಮದ ಬಗ್ಗೆ ನಿಮಗೆಲ್ಲರಿಗೂ ಗೊತ್ತೇ ಇದೆ. ಸೊ ಹಾಗಾಗಿ ಯಾರು ಈ ಕವಡೆ ಶಾಸ್ತ್ರ ಮತ್ತು ಮಾಟ ಮಂತ್ರ ತಂತ್ರ ಪ್ರಯೋಗಗಳು ಮತ್ತು ಯಾರೆಲ್ಲ ಏನು ನಾವು ಒಂದು ಶಾಸ್ತ್ರವನ್ನು ನೋಡ್ತಿದ್ದೀವಿ ಅಂಥವ್ರಿಗೆ ದೀಕ್ಷೆ ಬೇಕು ಅಂತ ತುಂಬ ಜನ ಕೇಳ್ತಾಯಿದ್ರು. ಸೊ ಆ ದಿನ ನಾವು ದೀಕ್ಷೆಯನ್ನು ಕೊಡಲಾಗುತ್ತೆ ಈ ತಾಯಿಯ ಮುಖಾಂತರ. ಸೊ ಅದಕ್ಕಿಂತ ಮುಂಚೆ ನೀವೇನು ಮಾಡಬೇಕು ಅಂತಂದರೆ, ನಿಮ್ಮ ಹೆಸರು, ಗೋತ್ರ, ನಿಮ್ಮ ನಕ್ಷತ್ರ, ಹೀಗೆ ನಿಮ್ಮ ಹೆಸರನ್ನು ಸಹಿತ ನಮಗೆ ವಾಟ್ಸಪ್ಪನ್ನು ಮಾಡಬೇಕಾಗತ್ತೆ. ಸೊ ಅದಕ್ಕೆ ಇರ್ತಕ್ಕಂಥ ಅದಕ್ಕೆ ಏನೇನು ಬಟ್ಟೆ ತರಬೇಕು ಅನ್ನೋದನ್ನು ನಾವು ನಿಮಗೆ ಅವತ್ತಿನ ದಿನವೇ ತಿಳಿಸ್ಕೊಡ್ತೀವಿ. ಸೊ ಯಾರಾದರೂ ನಾವು ಶಾಸ್ತ್ರ ಕಲಿಬೇಕು ಮತ್ತು ಯಾರೆಲ್ಲ ಈ ಸಣ್ಣ ಪುಟ್ಟ ದೇವಸ್ಥಾನಗಳಲ್ಲಿ ಅರ್ಚಕರಾಗಿರ್ತಕ್ಕಂಥವ್ರಿಗೆ ನಾವು ಯಂತ್ರ ರಚನೆ ಮಾಡೋದಕ್ಕೆ ದೀಕ್ಷೆಯನ್ನು ತಗೊಳ್ಬೇಕು ಮತ್ತು ಮಂತ್ರ ದೀಕ್ಷೆಯನ್ನು ತಗೊಳ್ಬೇಕು ಅನ್ನುವಂಥವ್ರು ಆ ದಿನ ಬಂದು ಈ ತಾಯಿಯ ಬಳಿ ನೀವು ತಗೊಳ್ಬೋದು. ಸೊ ಯಾರೆಲ್ಲ ಕಲಿಬೇಕು ಅನ್ನೋ ಆಸಕ್ತಿ ಇರ್ತಕ್ಕಂಥವ್ರು ನಮ್ಮ ನಂಬರ್ಗೆ ಕರೆಯನ್ನು ಮಾಡಿ ನಿಮ್ಮ ಹೆಸರನ್ನು ನೋಂದಾಯಿಸ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.